ಪೊಲೀಸ್ ಅಧಿಕಾರಿ ಮಗಳಿಗೂ ತಪ್ಪಿಲ್ಲ ವರದಕ್ಷಿಣೆ ಕಿರುಕುಳ. ನೆಲಮಂಗಲದಲ್ಲಿ ನಿವೃತ್ತ ಡಿವೈಎಸ್ಪಿ ಮಗಳಿಗೆ ವರದಕ್ಷಿಣೆ ಕಿರುಕುಳ. ನೆಲಮಂಗಲ ತಾಲೂಕಿನ ತಿಮ್ಮಪ್ಪನ ಪಾಳ್ಯದಲ್ಲಿ ಘಟನೆ. ನಿವೃತ್ತ ಡಿವೈಎಸ್ಪಿ ಗೋವಿಂದರಾಜ್ ಪುತ್ರಿ ಅನಿತಾಗೆ ಕಿರುಕುಳ ಕೊಡಲಾಗ್ತಾ ಇದೆಯಂತೆ. 2023 ನವೆಂಬರ್ 2ರಂದು ಡಾಕ್ಟರ್ ಗೋವರ್ಧನ ಅನಿತಾ ವಿವಾಹವಾಗಿತ್ತು. ಚಿನ್ನಾಭರಣ ಕೊಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಕೂಡ ಮಾಡಲಾಗಿತ್ತು. ಮದುವೆಯಾದ 15 ದಿನದಿಂದಲೇ ವರದಕ್ಷಿಣೆ ಕಿರುಕುಳದ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರಿ ವೈದ್ಯನಾಗಿರುವಂತಹ ಡಾಕ್ಟರ್ ಗೋವರ್ಧನ ಸರ್ಕಾರಿ ಕೆಲಸ ಬಿಟ್ಟು ನರ್ಸಿಂಗ್ ಹೋಮ್ಗೆ ಪ್ಲಾನ್ ಮಾಡಿದ್ದಾನಂತೆ. ಹೀಗಾಗಿ ತಂದೆಯಿಂದ ಆಸ್ತಿಯನ್ನ ಬರೆಸಿಕೊಳ್ಳುವಂತೆ ಪತ್ನಿಗೆ ಕಿರುಕುಳ ಕೊಡ್ತಾ ಇರುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಪತಿ ಕಿರುಕುಳ ಮಧ್ಯೆ ಮಾವ ಪ್ರೊಫೆಸರ್ ನಾಗರಾಜ್ನಿಂದಲೂ ಕೂಡ ಟಾರ್ಚರ್ ಕೊಡ್ಲಾಗ್ತಾ ಇದೆಯಂತೆ. ಪೊಲೀಸ್ ಅಧಿಕಾರಿ ಮಗಳಿಗೂ ತಪ್ಪಿಲ್ಲ ನೋಡಿ ವರದಕ್ಷಿಣೆ ಕಿರುಕುಳ. ಎಸ್, ನೆಲಮಂಗಲದಲ್ಲಿ ನಿವೃತ್ತ ಡಿವೈಎಸ್ಪಿ ಮಗಳಿಗೆ ವರದಕ್ಷಿಣೆ ಕಿರುಕುಳ ಕೊಡಲಾಗ್ತಾ ಇರುವಂತದ್ದು ನೋಡಿ. ತಂದೆಯಿಂದ ಆಸ್ತಿಯನ್ನ ಬರೆಸಿಕೊಳ್ಳುವಂತೆ ಪತ್ನಿಗೆ ಕಿರುಕುಳ ಕೊಡ್ತಾ ಇರುವಂತದ್ದು. ನೆಲಮಂಗಲ ತಾಲೂಕಿನ ತಿಮ್ಮಪ್ಪನ ಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ. ಆ ಪತಿ ಕಿರುಕುಳದ ಮಧ್ಯೆ ಮಾವ ಪ್ರೊಫೆಸರ್ ನಾಗರಾಜ್ರಿಂದಲೂ ಕೂಡ ಕಿರುಕುಳದ ಆರೋಪ ಕೇಳಿ ಬರ್ತಾ ಇದೆ. ನಿವೃತ್ತ ಡಿವೈಎಸ್ಪಿ ಮಗಳಿಗೂ ತಪ್ಪಿಲ್ಲ ವರದಕ್ಷಿಣೆ ಕಿರುಕುಳ. ನೆಲಮಂಗಲದಲ್ಲಿ ನಿವೃತ್ತ ಡಿವೈಎಸ್ಪಿ ಮಗಳಿಗೆ ವರದಕ್ಷಿಣೆ ಕಿರುಕುಳ. ಪತಿ ಕಿರುಕುಳದ ಮಧ್ಯೆ ಮಾವ ಪ್ರೊಫೆಸರ್ ನಾಗರಾಜ್ನಿಂದಲೂ ಕೂಡ ಟಾರ್ಚರ್ ಕೊಡಲಾಗ್ತಾ ಇದೆಯಂತೆ. ನೆಲಮಂಗಲ ತಾಲೂಕಿನ ತಿಮ್ಮಪ್ಪನ ಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ ನೋಡಿ. ಸಾಮಾನ್ಯ ಜನರಿಗೆ ಹೇಗೋ ಅಂತ ನಾವು ಕೂತಿದ್ರೆ ಅಲ್ಲಿ ನೋಡಿ ಪೊಲೀಸ್ ಮಗಳಿಗೂ ಕೂಡ ವರದಕ್ಷಿಣೆ ಕಾಟ ಜೋರಾಗಿದೆ ಅಂತೆ ಗಂಡನ ಮನೆಯವರಿಂದ. ಪೊಲೀಸ್ ಅಧಿಕಾರಿ ಮಗಳಿಗೂ ತಪ್ಪಿಲ್ಲ ನೋಡಿ ವರದಕ್ಷಿಣೆ ಕಿರುಕುಳ. ನೆಲಮಂಗಲದಲ್ಲಿ ನಿವೃತ್ತ ಡಿವೈಎಸ್ಪಿ ಮಗಳಿಗೆ ವರದಕ್ಷಿಣೆ ಕಿರುಕುಳ. ನೆಲಮಂಗಲ ತಾಲೂಕಿನ ತಿಮ್ಮಪ್ಪನ ಪಾಳ್ಯದಲ್ಲಿ ಘಟನೆ. ತಂದೆಯಿಂದ ಆಸ್ತಿನ ಬರೆಸಿಕೊಳ್ಳುವಂತೆ ಪತ್ನಿಗೆ ಕಿರುಕುಳ ಕೊಡಲಾಗ್ತಾ ಇರುವಂತದ್ದು.
Audio Jungle.